ಈಗ ತಾವು ಹೇಳೋ ಪ್ರಶ್ನೆಗೆ ಉತ್ತರವನ್ನು BJP ಸರ್ಕಾರ ಕೊಡಬೇಕಾಗಿದೆ.
ಒಂದು ದಿನ 2 ದಿನದಲ್ಲಿ ಮಾಡ್ಬೋದು. ಅಲ್ಲ ಅಲ್ಲಲ್ಲ ಸರ್,
ಈಗ ನಮ್ಮ ಜನ ನಮ್ಮ ಮುಂದೆ ಇದೆ. ನಾವು ಕೂಡ ಇವತ್ತಿನ ದಿವಸ ಭಾರತೀಯ ಜನತಾ ಪಾರ್ಟಿಯವರು ನುಡಿದಂತೆ ನಡೆಯುತ್ತಾ ಇಲ್ವಾ, ಈ ಸಮಾಜಕ್ಕೆ ನ್ಯಾಯ ಕೊಡುತ್ತಾ ಅನ್ನೋದು ಈಗ ಗೊತ್ತಾಗುತ್ತೆ. ಈಗ ಮತ್ತೆ ಸಮಿತಿ ರಚಿಸೋದ್ರಿಂದ ಇದು ಏನು ಮುಂದೂಡೋದು ತಂತ್ರ ಕಾಣ್ತಾ ಇದೆ. ಈ ರೀತಿ ಅವ್ರು ಮಾಡೋದ್ರಿಂದ ಭಾರತೀಯ ಜನತಾ ಪಾರ್ಟಿಗೆ ನಮ್ಮ ಜನಗಳು ನಮಗೆ ಪಾಠ ಕಲಿಸ್ಬೇಕಾಗುತ್ತೆ ಅಷ್ಟೇ.
ಅಲ್ಲಲ್ಲ ಸರ್, ಈಗ ಅಲ್ಲಲ್ಲ
ಸರ್, ಚುನಾವಣಾ
ರಾಜ್ಯದ 28
ಸರ್, ಅಲ್ಲಲ್ಲ, ತೆಲಂಗಾಣದಲ್ಲಿ ಭರವಸೆ ಕೊಟ್ಟು ಪ್ರಧಾನಿನೇ ಈಡೇರ್ಸಕ್ಕಾಗ್ಲಿಲ್ಲ.
ಸಮೀಪದಲ್ಲಿ 3% ಮುಸ್ಲಿಮಲ್ಲಿ ಇದ್ದಂತ
ಈಗ ನೀವು ಶಿಫಾರಸು ಮಾಡಿದ್ರೆ ಅವ್ರು ಈಡೇರಿಸ್ತಾರ? ತಿದ್ದುಪಡಿ ತರ್ತಾರ?
ನಮ್ಮ ಸರ್ಕಾರ ಕಳಿಸಿದೆ, ಅವ್ರು ಏನು ಮಾಡ್ತಾರೆ ನೋಡೋಣ. ಮತ್ತೆ ಅವ್ರು ಇದು ಮುಂದೂಡ್ತು ಅಂತ ಹೇಳಿದ್ರೆ ಜನಗಳೇ ಪಾಠ ಕಲಿಸ್ತಾರೆ, ತಕ್ಕ ಪಾಠ ಕಲಿಸ್ತಾರೆ.
ಸರ್, ಈ ವಿಚಾರದಲ್ಲಿ ರಾಜ್ಯದ 28 ಜನ ಸಂಸದರು ಸಹ ಒತ್ತಡ ತರಬೇಕು ಕೇಂದ್ರದ ಮೇಲೆ ಅಂತ
ನಾವು 28 ಜನ ಸದಸ್ಯರು ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ನಾವು ಕೇಳ್ತಾ ಇದ್ದೀವಿ.
ಎಂಪಿಗಳಲ್ಲಿ
ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೆ ನಮ್ಮ ಸಮಾಜದ ಎಲ್ಲ ಮುಖಂಡರು ಹೋಗಿ ಕಂಡಿದ್ದಾರೆ. ಪಕ್ಷಾತೀತವಾಗಿ ಪಾರ್ಲಿಮೆಂಟ್ ಸದಸ್ಯರಿಗೆ, MLAಗಳಿಗೆ ಹೋಗಿ ಬೇಡಿಕೆ ಇಟ್ಟಿದ್ದಾರೆ. ಸೊ ಅವರು 28 ಈ ನಮ್ಮ ಸದಸ್ಯರು ಏನಿದ್ದಾರೆ, ಅವರು ಸಾಮಾಜಿಕ ನ್ಯಾಯ ಕೊಡುವ ಹಂತದಲ್ಲಿ ಅವರು ದಯವಿಟ್ಟು ಇದನ್ನು ಪ್ರಧಾನಮಂತ್ರಿಗಳ ಮೇಲೆ ಒತ್ತಡ ತಂದು ಮಾಡೋದ್ರಿಂದ ಸಮಾಜಕ್ಕೂ ಒಳ್ಳೆಯದಾಗುತ್ತೆ, ಇಡೀ ಸಾಮಾಜಿಕ ನ್ಯಾಯ ಕೊಟ್ಟಂಗೆ ಆಗುತ್ತೆ. ಅವರು ಮಾಡಲಿಲ್ಲ ಅಂತ ಹೇಳಿದ್ರೆ ಜನ ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ಬೇಕಾಗುತ್ತೆ, ಪಾಠ ಕಲಿಸ್ತಾರೆ.
ಸರ್, MP ಚುನಾವಣೆ ಹತ್ರ ಇದೆ, ಈಗ ಹೋಗ್ತಾರೆ, ಎಲೆಕ್ಷನ್ಗೆ ಹೋಗ್ತಾರೆ. ಪದೇ ಪದೇ ರಾಜ್ಯದ ವಿಚಾರ, ಈ ಥರದ ಮೀಸಲಾತಿ ವಿಚಾರ, ಏನು ಕೇಂದ್ರ ಸರ್ಕಾರ ಇಂಪ್ಲಿಮೆಂಟ್ ಮಾಡಬೇಕು, ಈ ವಿಚಾರದಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಸಂಸದರುಗಳು ಅಷ್ಟೊಂದು ವಾಯ್ಸ್ ರೈಸ್ ಮಾಡ್ತಾ ಇಲ್ಲ, ಮಾತನಾಡ್ತಾ ಇಲ್ಲ ಸರ್. ಏನು ಹೇಳ್ತೀರಾ? ಮೈಸೂರು ಸಂಸದರು ಮೊನ್ನೆ ಒಂದವರ ಫೇಸ್ಬುಕ್ ಪೇಜ್ನಲ್ಲಿ ಹಾಕೊಳ್ತಾರೆ, ಶ್ರೀರಾಮನ ಒಂದು ಕೃಷ್ಣನ ಶಿಲೆ ಸಿಕ್ಕಿರೋದು ದಲಿತರ ಭೂಮಿಯಲ್ಲೇ ಅಂತ. ಏನು ಮೆಸೇಜ್ ಪಾಸ್ ಮಾಡಲಿಕ್ಕೆ ಆ ಥರ ಪೋಸ್ಟ್ಗಳು ಅಂತ?
ಸನ್ಮಾನ್ಯ ಮೈಸೂರು ಸಂಸದರ ಬಗ್ಗೆ ನಾನು ಜಾಸ್ತಿ ಮಾತಾಡಲಿಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಅವರು ಭಾಳ ಪ್ರಸಿದ್ಧರಾಗಿದ್ದಾರೆ. ಯಾವ ರೀತಿ ಒಂದು ಏನಾದರೂ ಒಂದು ಮಾತು ಹೇಳಿ ಅವರ ಹಿಡಿತವಿಲ್ಲದಂಥ ಒಂದು ಸ್ಟೇಟ್ಮೆಂಟು, ನಾಲಿಗೆ ಮೇಲೆ ಹಿಡಿತಾನೇ ಇಲ್ಲ ಅವ್ರಿಗೆ. ಅವ್ರಿಗೆ ಭಾಳ ಪ್ರಬುದ್ಧರು ಅಂದ್ಕೊಂಡಿದ್ದೆ ನಾವು. ಬಟ್ ಅವರ ಪ್ರಚಾರದಲ್ಲಿ ಅವ್ರು ನೋಡಿದಾಗ ಸಮಯ ಸಮಥಿಂಗ್ ರಾಂಗ್. ನಾನು ವೈದ್ಯನಾಗಿ ಹೇಳ್ತಾ ಇದ್ದೀನಿ, ಮಾನಸಿಕ ಸ್ಥಿಮಿತ ಇದ್ದಂಗೆ ಕಾಣಲ್ಲ ಅವ್ರಿಗೆ. ಮಾನಸಿಕ ಸ್ಥಿಮಿತ ಸರಿಯಾಗಿದ್ದಿದ್ರೆ ಅವರು ಸರಿಯಾದ ರೀತಿ ಹೇಳ್ತಾರೆ. ಯಾಕೆಂದರೆ ಯಾವ ಒಂದು ಸ್ಟೇಟ್ಮೆಂಟ್ ತೊಗೊಂಡ್ರು ಕೂಡ ಯಾವಾಗಲೂ ಕೂಡ ಒಂದಲ್ಲ ಒಂದು ರೀತಿ ಗೊಂದಲ ಉಂಟು ಮಾಡ್ತಕ್ಕಂಥದ್ದು, ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದು, ಅವಹೇಳನಕಾರಿ ಅಂತ ಮಾತಾಡ್ತಕ್ಕಂಥದ್ದು ನಾವು ನೋಡಿದ್ರೆ ಮನುಷ್ಯರಿಗೆ ಆರೋಗ್ಯ ಮೆಂಟಲಿ, ಫಿಸಿಕಲಿ, ಸೋಷಿಯಲಿ ಚೆನ್ನಾಗಿದ್ದರೆ ಮಾತ್ರ ಮನುಷ್ಯನ ಆರೋಗ್ಯ ಅಂತ ಹೇಳ್ಬೋದು. ಅವರು ಫಿಸಿಕಲಿ ಚೆನ್ನಾಗಿರ್ಬೋದು, ಸೋಷಿಯಲಿ ಚೆನ್ನಾಗಿರ್ಬೋದು, ಮೆಂಟಲಿ ಸಮಥಿಂಗ್ ರಾಂಗ್ ಅಂತ ನಾನು ವೈದ್ಯನಾಗಿ ಹೇಳಬೇಕು ಅಂತ ಅನಿಸ್ತದೆ.
ಯಾಕೆಂದ್ರೆ ದಲಿತರ ಜಮೀನು ಅಂತ ಬಳಸ್ತಾರೆ ಸರ್. ಅದು ಏನು ಅದರಿಂದ ಏನಿದೆ ಅಂತ ಸರ್,
ಅದಕ್ಕೆ ಏನು ಆನ್ಸರ್ ಮಾಡ್ತೀರಿ ಸರ್?
ಅದು ಏನ್ ಮೆಸೇಜ್ ಹೋಗುತ್ತೆ ಅಂತ ಸರ್
ಏನ್ ಕನ್ವರ್ಟ್ ಮಾಡಕ್ ನೋಡ್ತಾ ಇದಾರೆ ಅಂತ
ದಲಿತರ
ಸಮಾಜಕ್ಕೆ?
ದಲಿತರ ಭೂಮಿ ಶ್ರೀರಾಮಂದು
ದಲಿತರ ಭೂಮಿ ಅದು ಕಲ್ಲು ಶಿಲೆ ಸಿಕ್ಕಿರೋದು ದಲಿತರ ಭೂಮಿ ಅನ್ನೋದ ಸ್ಟ್ರೆಸ್ ಮಾಡಿ ಮಾಡಿ ಹೇಳ್ತಿದ್ದಾರೆ. ಸೊ ಅದರಿಂದ ಏನಿದೆ ಅಂತ?
ಸ್ವಾಮಿ, ಅಲ್ಲಲ್ಲ, ಈ ಭೂಮಿ
ಪ್ರಚಾರದ ವಸ್ತುವಾಗಿ ಬಳಸ್ಕೊಳ್ತಾ ಇದಾರೆ ಅಂತ.
ಇಡೀ ಪ್ರಪಂಚದಲ್ಲಿ ಭೂಮಿ ಇವತ್ತು ದಲಿತರು ಇರ್ಬೋದು, ಇನ್ನೊಬ್ರು ಇರ್ಬೋದು, ಇನ್ನೊಬ್ರು ಇರ್ಬೋದು. ಅದನ್ನು ಅಲ್ಲಿ ಸಿಕ್ಕಿದ್ದಕ್ಕೆ ಏನಂತ ಅವ್ರು ಹೇಳೋದೀಗ?
ದಲಿತ ಬಂಧುಗಳು
ದಲಿತರ ಭೂಮಿನಲ್ಲಿ ಶ್ರೀರಾಮ ಸಿಕ್ಕಿದ್ದಾನೆ ಅಂತ ಮೆಸೇಜ್ ಅವ್ರದ್ದು.
ಕಲ್ಲು ಸಿಕ್ಕಿದೆ.
ಶಿಲೆ ಸಿಕ್ಕಿದೆ ಅನ್ನೋ ಅಂತ.
ಶ್ರೀರಾಮನ ಕೆತ್ತನೆ ಮಾಡಿರ್ತಕ್ಕಂಥ ಕಲ್ಲು
ದಲಿತರನ್ನ ಮರಳು ಮಾಡೋಕ್ಕಾಗಲ್ಲ, ಅವರಿಂದ ದಲಿತರನ್ನ ಮರಳು ಮಾಡೋಕ್ಕಾಗಲ್ಲ.
ಏ
ಅದು ದಲಿತರಿಗೆ ಸೇರಿದ ಭೂಮಿ. ಸೊ ಅವ್ರಿಗೆ ಏನಕ್ಕೆ ಎನ್ಕ್ಯಾಶ್ ಮಾಡ್ತಿದ್ದಾರೆ ಅಂದ್ರೆ, ನಾವು ದಲಿತ ವಿರೋಧಿಗಳಲ್ಲ, ಶ್ರೀರಾಮ ದಲಿತರ ಭೂಮಿಯಲ್ಲಿದ್ದ ಅನ್ನೋ ಮೆಸೇಜನ್ನು ಕನ್ವರ್ಟ್ ಮಾಡ್ತಿದ್ದಾರೆ ಬಿಫೋರ್ MP election.
ಹಾಂ, ಆ ದಲಿತ ವಿಗ್ರಹ, ಶ್ರೀರಾಮನ ವಿಗ್ರಹ ಭೂಮಿಲಿ ಇದೆ. ಅದು ಆಕಸ್ಮಿಕವಾಗಿ ದಲಿತರ ಭೂಮಿ ಇರ್ಬೋದು. ಅದು ಹಾಗಂದ ಕೂಡಲೇ ನಾವು ಅದು ದಲಿತರ ಪರ ಅಂತ ಅವ್ರು ಹೇಳಲಿಕ್ಕಾಗೋದಿಲ್ಲ. ದಲಿತರ ಪರ ಇಂಥ ಕಾರ್ಯಕ್ರಮ ಮಾಡಿ ತೋರಿಸ್ಲಿ. ಏನಿದೆ ನಮಗೀಗ ಒಳ ಮೀಸಲಾತಿ ಇದೆಯಲ್ಲ, ಇದನ್ನು ಜಾರಿಗೆ ತರಲಿ, ಯಾವಾಗ ಗೊತ್ತಾಗುತ್ತೆ ಅವ್ರು ನೀವು ದಲಿತರ ಪರ ಇಲ್ಲ ಅಂತ. ವಿಗ್ರಹ ಆಕಸ್ಮಿಕವಾಗಿ ಅವರೇ ಇಟ್ಬಿಟ್ಟಿದ್ದಾರೆ, ಯಾರಿಗೂ ಗೊತ್ತು.
ಏನ್ ಸರ್?
ಅವರೇ ಆ ಭೂಮಿಯಲ್ಲಿ ಇಟ್ಬಿಟ್ಟು ಇದು ದಲಿತರ ಭೂಮಿಯಲ್ಲಿ ವಿಗ್ರಹ ತೋರಿಸ್ಬಿಟ್ಟು ರಾಜಕೀಯ ಮಾಡ್ಬೇಕು ಅಂತ ಮಾಡಿದ್ರು ಮಾಡಿರ್ಬೋದು, ಯಾರಿಗೂ ಗೊತ್ತು.
ಹಾ.
ವಿಗ್ರಹ ಅಲ್ಲ ಸರ್.
ಸರ್, ಈಗ ನಾಳೆ ಅಯೋಧ್ಯೆಯಲ್ಲಿ ರಾಮ ಮಂದಿರ
ಶಿಲೆ ಶಿಲೆ
ಶಿಲೆ ಶಿಲೆ.
ಸರ್, ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ.
ಬೇಡ
ಎಲ್ಲೋ ಒಂದ್ ಕಡೆ ಆ ರಾಮ ಮಂದಿರ ವಿಚಾರದಲ್ಲೂ ಕಾಂಗ್ರೆಸ್ನ ವಿರೋಧಿ ನೀತಿಗಳು, ಶ್ರೀರಾಮನ ವಿರೋಧಿಗಳು ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಆ ರೀತಿಯಾದ ಸ್ಟೇಟ್ಮೆಂಟ್ಗಳು ಬರ್ತಾ ಇದೆ. ಈ ವಿಚಾರವಾಗಿ ಏನ್ ಹೇಳ್ತೀರಾ ಸರ್?
ಈಗ ರಾಮಂದಿರ ವಿಷಯ ನಾವು ಜಾಸ್ತಿ ಮಾತಾಡೋದು ಬೇಡ.
ಈಗ ನಾವು ಮಾನ್ಯ
ಈಗ ಇವತ್ತು ಬಂದಿರೋದು
ಮಾತಾಡಿ ಮಾತಾಡಿ ಸರ್.
ಅಲ್ಲ, ಈಗ ಮಾನ್ಯ ತಿಮ್ಮಯ್ಯ ಸಾಹೇಬರು ಪ್ರೆಸ್ ಮೀಟ್ ಅನ್ನ ಕರೆದಿರೋಂಥದ್ದು.
ಬೇಕಾಗಿರ್ತಕ್ಕಂಥ ಫಂಡನ್ನು ಅಪ್ರಾಪ್ರೇಷನ್, ರಿಅಪ್ರಾಪ್ರೇಷನ್ ಅಂತ ಇರ್ತದೆ. ಬೇಕಾದಾಗ ಒಂದು ಕಡೆಯಿಂದ ಫಂಡ್ ತಗೊಂಡು ಅದನ್ನು ಮತ್ತೆ ರಿಅಪ್ರಾಪ್ರೇಷನ್ ಮಾಡ್ಬೋದು, ತುಂಬೋದು. ಆ ರೀತಿ ಅವಕಾಶಗಳಿದೆ. ಯಾಕೆಂದರೆ ಪೂರ್ತಿ ತೊಗೊಂಡು ಅಲ್ಲೇನು.